Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಅನೇಕ ಜನಗಳಿಗೆ ಇದು ಕೆಟ್ಟದ್ದು ಅಂತ ಗೊತ್ತು, ಆದರೆ ಬಿಡೋದಕ್ಕಾಗ್ತಿಲ್ಲ.
ಆಗ್ತಾ ಇಲ್ಲ.
ಇದು ಒಳ್ಳೆಯದು ಅಂತ ಗೊತ್ತು, ಅದನ್ನ ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ, ಅಳವಡಿಸ್ಕೊಳ್ಳೋಕ್ಕಾಗ್ತಿಲ್ಲ, ಆಚರಣೆಯಲ್ಲಿ ತರೋದಕ್ಕೆ ಆಗ್ತಾ ಇಲ್ಲ.
ಅಳವಡಿಸ್ಕೊಳಕ್ ಆಯ್ತಾ ಸ್ವಲ್ಪ. ಹಾಂ,
ಹಸಿದು ಬಂದಿರುವಂತಹ ವ್ಯಕ್ತಿಗೆ ಅಥವಾ ಕಾಯಿಲೆಯಿಂದ ಬಳಲುವಂತಹ ವ್ಯಕ್ತಿಗೆ ಮುಖ್ಯವಾಗಿ ಏನ್ ಬೇಕು? ಔಷಧೋಪಚಾರ ಬೇಕು. ಹಸಿದವನಿಗೆ ಅನ್ನ ಬೇಕೇ ಹೊರತು ವೇದಾಂತ ಅಲ್ಲ. ಕರೀತಾರೆ ಅನೇಕ ಜೈಲ್ಗಳಲ್ಲೂ ಕೂಡ ಹೋಗಿ ನಾವು ಸೇವೆ ಮಾಡಿರುವಂಥದ್ದು. ಏಕೆಂದ್ರೆ ತಮಗೆ ಗೊತ್ತಿರುವ ಹಾಗೆ ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಮತ್ತು ರೋಟರಿ ಸಂಸ್ಥೆ ಇದೆರಡೂ ಸೇರಿ ಮೈಸೂರಿನ ಕೇಂದ್ರ ಕಾರಾಗೃಹದಲ್ಲಿ ಒಂದು ಬಹಳ ಸುಂದರವಾಗಿರುವಂಥ ಧ್ಯಾನ ಮಂದಿರದ ನಿರ್ಮಾಣ ಅಂತ ಆಗಿದೆ.
ಕುತೂಹಲಕ್ಕಾಗಿ ಮತ್ತು ಜನರ ಒಂದು ಒಂದು ನಂಬಿಕೆ ಮತ್ತು ವಿಶ್ವಾಸ ಮತ್ತು ಒಂದು ಗೊಂದಲಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ತಿದ್ದೆ ತಮಗೆ.
ಅವಶ್ಯ.
ಈಗ ಪ್ರಜಾಪಿತದಲ್ಲಿ ಹೋದರೆ ಮದುವೆ ಆಗೋಗಿಲ್ಲ, ಈ ಥರದ್ದು ಒಂದು ಜನವಲಯದಲ್ಲಿದೆ, ಅದಕ್ಕೆ ಒಂದು ಸ್ಪಷ್ಟತೆ ಕೊಡ್ಬೋದಾ ಅಂತೇಳಿ ತಾವು.
ಹಾ,
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕೊಡಗು ಧ್ವನಿಯೊಂದಿಗೆ ಇದ್ದಾರೆ ಬ್ರಹ್ಮಕುಮಾರಿಯ ಶಿವಲೀಲಾ ಅಕ್ಕನವರು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.
ಧನ್ಯವಾದಗಳು.
ಕೊಡಗು ಧ್ವನಿ ಕಳೆದ 3 ವರ್ಷಗಳಿಂದ ಇಂತಹ ಕಾರ್ಯಕ್ರಮಗಳನ್ನು ನಡೆಸಿಕೊಳ್ತಾ ಸಮಾಜಕ್ಕೆ ಏನಾದ್ರು ಒಂದು ಸಂದೇಶ ಕೊಡೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವು ಇವತ್ತು ಒಂದು ವಿಶೇಷ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಬಂದಿದ್ದೀರಿ. ಒಂದು ಸಮಾಜಕ್ಕೆ ತಮ್ಮಿಂದ ಕೂಡ ಒಂದು ಸಂದೇಶಗಳು ರವಾನೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಆರಂಭದ ದಿನಗಳು ತಮ್ಗೆ ಗೊತ್ತಿರೋ ಹಂಗೆ ಯಾವ ರೀತಿ ಆರಂಭ ಆದವು, ಎಷ್ಟೊಂದು ವಿಸ್ತಾರವಾಗಿದೆ ಅನ್ನೋದನ್ನ ನಾಗರಿಕರಿಗೆ ತಿಳಿಸ್ಬೋದ ತಾವು?
ಖಂಡಿತ ತುಂಬ ಒಳ್ಳೆ ಪ್ರಶ್ನೆಯನ್ನು ತಾವು ಕೇಳಿದ್ದೀರಾ. ನೋಡ್ರೆ, ಇದೊಂದು ಬಹಳ ವಿಶಾಲವಾಗಿರುವಂತಹ ಒಂದು ಸಂಸ್ಥೆ ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಅನ್ನುವಂತಹ ಒಂದು ಅದ್ವಿತೀಯವಾಗಿರುವಂತಹ ಆಧ್ಯಾತ್ಮಿಕ ವಿಶ್ವವಿದ್ಯಾಲಯ. ಪ್ರಪಂಚದಲ್ಲಿ ಭೌತಿಕವಾಗಿರುವಂತಹ ವಿದ್ಯೆಯನ್ನು ಕಲಿಸುವಂತಹ, ಭೌತಿಕವಾಗಿರುವಂತಹ ಪದವಿಯನ್ನು ಕೊಡುವಂತಹ ಹಲವಾರು ವಿಶ್ವವಿದ್ಯಾಲಯಗಳನ್ನು ನಾವೆಲ್ಲರೂ ಕೂಡ ಇವತ್ತು ಪ್ರಪಂಚದಲ್ಲಿ ನೋಡಿದ್ದೀವಿ. ಆದರೆ ಒಬ್ಬ ಮನುಷ್ಯನಿಗೆ ಆಧ್ಯಾತ್ಮಿಕ ವಿದ್ಯೆಯನ್ನು ಕಲಿಸಿಕೊಡುವಂತಹ ಒಂದು ಅದ್ವಿತೀಯವಾಗಿರುವಂತಹ ಮಹಾವಿದ್ಯಾಲಯ ಅಂತ ಹೇಳಿದ್ರೆ ಈ ಬ್ರಹ್ಮಾಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ. ಸೊ ಇದು ಸ್ಥಾಪನೆಯಾಗಿರುವಂಥದ್ದು 1936ರಲ್ಲಿ ಸಿಂಧ್ ಹೈದರಾಬಾದ್ ಅನ್ನುವಂತಹ ಒಂದು ಪ್ರದೇಶದಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಯಿತು. ಈ ಒಂದು ಸಂಸ್ಥೆ ಸ್ಥಾಪನೆಯಾಗಿ ತದನಂತರ ಇವತ್ತು ವಿಶ್ವವಿದ್ಯಾಲಯ ಅನ್ನುವಂಥದ್ದು ಒಂದು ಸಣ್ಣ ರೂಪದಲ್ಲಿ ಒಂದು ಬಳ್ಳಿಯಾಗಿ ಇರುವಂತಹ ಒಂದು ಸಂಸ್ಥೆ ಇವತ್ತು ವಟವೃಕ್ಷವಾಗಿ ಇಡೀ ಒಂದು ವಿಶ್ವದಲ್ಲಿ ಸುಮಾರು 147 ದೇಶಗಳಲ್ಲಿ ಈ ಒಂದು ಸಂಸ್ಥೆ ಹರಡ್ಕೊಂಡಿದೆ. ಈ ಒಂದು ಸಂಸ್ಥೆ ವಿಶಾಲವಾಗಿ ತನ್ನ ಸೇವೆಯನ್ನ ಮಾಡ್ತಕ್ಕಂಥದ್ದು. ಹಾಗೂ ಇಲ್ಲಿ ಪ್ರತಿನಿತ್ಯವೂ ಕೂಡ ಒಂದು ಡೈಲಿ ಬೇಸಿಸ್ ಅಂತ ಏನು ಹೇಳ್ತೀವಿ ನಾವು, ರೆಗ್ಯುಲರ್ ಸ್ಟೂಡೆಂಟ್ಸ್ ಅಂತ ಹೇಳ್ತೀವಿ. ಸೊ ಪ್ರತಿನಿತ್ಯವೂ ಕೂಡ ಇಲ್ಲಿ ಕಲಿಸಿಕೊಡುವಂತಹ ಜ್ಞಾನ ಮತ್ತು ಧ್ಯಾನವನ್ನ ಲಕ್ಷಾಂತರ ಜನ ಇಲ್ಲಿ ಅಭ್ಯಾಸವನ್ನ ಮಾಡ್ತಾರೆ. ಸೊ ಇಲ್ಲಿ ಜ್ಞಾನ ಮತ್ತು ಧ್ಯಾನವನ್ನ ಅಭ್ಯಾಸ ಮಾಡುವಂಥವರಿಗೆ ನಾವು ರಾಜಯೋಗದ ಧ್ಯಾನ ಅಭ್ಯಾಸ ಮಾಡುವಂಥ ಪಿಪಾಸೆಗಳು ಏನಿದ್ದಾರೆ ಅವರನ್ನು ನಾವು ವಿದ್ಯಾರ್ಥಿಗಳು ಅಂತಲೇ ಸಂಬೋಧನೆ ಮಾಡುವಂಥದ್ದು. ಹೇಗೆ ಮಠಮಾನ್ಯಗಳಿಗೆ ಹೋಗುವಂಥವರನ್ನ ನಾವು ಭಕ್ತರು ಅಂತ ಹೇಳ್ತೀವಿ. ಸೊ ಹಾಗೆ ಈ ಒಂದು ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಬರುವಂತಹ ಧ್ಯಾನವನ್ನು ಅಭ್ಯಾಸ ಮಾಡುವಂತಹ ವ್ಯಕ್ತಿಗಳನ್ನು ನಾವು ಈಶ್ವರೀಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಅಂತ ಸಂಬೋಧನೆ ಮಾಡುವಂಥದ್ದು. ಸೊ 147 ದೇಶಗಳಲ್ಲಿರುವಂಥದ್ದು, ಲಕ್ಷಾಂತರ ಜನ ವಿದ್ಯಾರ್ಥಿಗಳು ಇಲ್ಲಿ ಪ್ರತಿನಿತ್ಯವೂ ಕೂಡ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಯಾವುದೇ ವರ್ಗ, ವರ್ಣ, ಲಿಂಗ, ಮತ ಭೇದಗಳಿಲ್ಲದೆ ಎಲ್ಲ ಥರದ ವ್ಯಕ್ತಿಗಳು, ಎಲ್ಲ ಆಯಾಮದ ವ್ಯಕ್ತಿಗಳು, ಎಲ್ಲ ಸ್ತರದ ವ್ಯಕ್ತಿಗಳು, ಅನಕ್ಷರಸ್ಥರಿಂದ ಹಿಡಿದು PhD ಆಗಿರುವಂತಹ ಎಲ್ಲ ಸ್ತರದ ವ್ಯಕ್ತಿಗಳನ್ನು ಕೂಡ ತಾವೆಲ್ಲರೂ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕಾಣಬಹುದು.
ಭೇದ. ಕಾಣ್ಬೋದು. ಈಗ ಪ್ರಮುಖವಾಗಿ ಈಗಿನ ಈ ಒಂದು ಆಧುನಿಕ ಯುಗದಲ್ಲಿ ಹಣ ಇದೆ, ಕಾಸಿದೆ, ಎಲ್ಲ ಇದೆ, ಆದರೆ ನೆಮ್ಮದಿ ವಾತಾವರಣ ಇಲ್ಲದಾಗಿದೆ.
ಹೌದು
ಮನೆಯಲ್ಲಾಗಲಿ ಅವ್ರಿಗಾಗಲಿ ಎಲ್ಲರಿಗೂ ಸ್ಟ್ರೆಸ್ ಇದೆ.
ಹೌದು
ಈ ಸಂದರ್ಭದಲ್ಲಿ ಅವ್ರಿಗೆ ತಾವು ಏನು ಸಂದೇಶ ಕೊಡ್ಬೋದು? ಯಾಕೆ ನಮಗಿದು ಆಧ್ಯಾತ್ಮಿಕ ಕಡೆಗೆ ತಾವು ಬರಬಾರ್ದು ಅಂತೇಳಿ ಯಾವ ರೀತಿ ಸಂದೇಶ ಕೊಡ್ಬೋದು?
ಹೌದು, ಬಹಳ ಉಪಯುಕ್ತವಾಗಿರುವಂತಹ ಮಹತ್ವಪೂರ್ಣವಾಗಿರುವಂತಹ ಪ್ರಶ್ನೆ ತಾವು ಕೇಳಿದ್ರಿ. ನೋಡಿ, ಇವತ್ತು ನಾವು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ಮನುಷ್ಯ ನಾಗರಿಕತೆಯ ನಾಗಾಲೋಟದಲ್ಲಿ ಇವತ್ತು ಓಡ್ತಾ ಇದ್ದಾನೆ. ವೈಜ್ಞಾನಿಕ ಜಗತ್ತಿನ ತುತ್ತ ತುದಿನಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಯಾಂತ್ರಿಕವಾಗಿ, ತಾಂತ್ರಿಕವಾಗಿ, ಜೈವಿಕವಾಗಿ ನಾವು ಸಾಕಷ್ಟು ಮುಂದಿದ್ದೀವಿ ಇವತ್ತು. ಸೊ ಐನ್ಸ್ಟೈನ್ ಅನ್ನುವಂತಹ ಒಬ್ಬ ವಿಜ್ಞಾನಿ ಒಂದು ಮಾತು ಹೇಳ್ತಾರೆ ಈ ಸಂದರ್ಭದಲ್ಲಿ, ಬಹಳ ಸೂಕ್ತ ಅಂತ ಅನ್ಸುತ್ತೆ. ವೈಜ್ಞಾನಿಕತೆ ಇಲ್ಲದೆ ಇರುವಂತಹ ಆಧ್ಯಾತ್ಮ, ಆಧ್ಯಾತ್ಮಿಕತೆ ಇಲ್ಲದೆ ಇರುವಂತಹ ಭೌತಿಕತೆ ಈ ಪ್ರಪಂಚದಲ್ಲಿ ಕುರುಡ ಮತ್ತು ಹೆಳವ ಇದ್ದ ಹಾಗೆ ಅಂತ ಹೇಳ್ತಾರೆ. ಸೊ ಈ ಒಂದು ಪ್ರಪಂಚ ಸಂಪೂರ್ಣ ಸಮೃದ್ಧಿಯನ್ನ ಹೊಂದಬೇಕು, ಸುಭಿಕ್ಷ ರಾಷ್ಟ್ರವಾಗಬೇಕು, ಈ ಜಗತ್ತು ಎಲ್ಲಾ ರೀತಿನಲ್ಲಿ ಮುಂದೆ ಹೋಗ್ಬೇಕು ಅಂತಂದ್ರೆ ವಾಸ್ತವಿಕವಾಗಿ ಮನುಷ್ಯನಿಗೆ ಭೌತಿಕತೆಯಷ್ಟೇ ಅವಶ್ಯಕತೆ ಅನ್ನುವಂಥದ್ದು ಆಧ್ಯಾತ್ಮಿಕತೆ ಇದೆ.
ಆದರೆ ನಾವು ತಾವು ಇಂದು ಸಮಾಜದಲ್ಲಿ ನೋಡುತ್ತಿರುವ ಹಾಗೆ ಇವತ್ತು ಮನುಷ್ಯ ಆಧ್ಯಾತ್ಮಿಕತೆಯನ್ನ ಸಂಪೂರ್ಣ ಕಡೆಗಾಣಿಸ್ಬಿಟ್ಟಿದ್ದಾನೆ. ಇವತ್ತು ಮನುಷ್ಯ ಮುಖ ಮಾಡಿ ಹೋಗ್ತಕ್ಕಂಥದ್ದು ಕೇವಲ ಕೇವಲ ಭೌತಿಕತೆಯ ಕಡೆಗೆ. ಇವತ್ತು ಮನುಷ್ಯ ಅನ್ಕೊಳ್ತಾ ಇದ್ದಾನೆ, ನನಗೆ ಜೀವನ ಮಾಡೋದಕ್ಕೆ, ಸಂತೋಷವಾಗಿರೋದಕ್ಕೆ, ಸುಖವಾಗಿರೋದಕ್ಕೆ ಹಣ ಒಂದಿದ್ರೆ ಸಾಕು ಅಂತ
ಒಂದು ಆಲೋಚನೆ ಆಗ್ಬಿಟ್ಟಿದೆ,
ಒಂದು ಆಲೋಚನೆ ಆಗಿದೆ. ಆದ್ರೆ ಅಣ್ಣವ್ರೆ, ವಾಸ್ತವಿಕವಾಗಿ ಜೀವನ ಮಾಡೋದಕ್ಕೆ ಹಣ ಬೇಕು, ಆದ್ರೆ ಹಣನೇ ಜೀವನ ಅಲ್ಲ ಅನ್ನೋದನ್ನ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. Spirituality is the backbone of human being ಅಂತ ಹೇಳಲಾಗತ್ತೆ. ಹೇಗೆ ಮಾನವನಿಗೆ ನಿಂತುಕೊಳ್ಬೇಕು ಅಂತಂದ್ರೆ ಬೆನ್ನೆಲುಬು ಎಷ್ಟು ಮುಖ್ಯವೋ ಹಾಗೆ ಮಾನವನ ಜೀವನದ ನೆಮ್ಮದಿಗೆ ಆಧ್ಯಾತ್ಮಿಕತೆ ಅನ್ನುವಂಥದ್ದು ಅಷ್ಟೇ ಮುಖ್ಯ. ಆದರೆ ವಾಸ್ತವಿಕವಾಗಿ ಬಹಳ ಸೂಕ್ತವಾಗಿರೋ ಪ್ರಶ್ನೆನ ತಾವು ಈ ಸಂದರ್ಭದಲ್ಲಿ ಕೇಳಿರುವಂಥದ್ದು. ವಾಸ್ತವಿಕವಾಗಿ ಅಣ್ಣೂರು, ಇವತ್ತು ಆಧ್ಯಾತ್ಮ ಅಂದ್ರೆ ಅನೇಕರು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಆಧ್ಯಾತ್ಮ ಅಂದ್ರೆ ಒಂದು ರೀತಿ ತಾತ್ಸಾರ. ಆಧ್ಯಾತ್ಮ ಅಂದ್ರೆ ಜೀವನದಲ್ಲಿ ಕೊನೆಗಾಲದಲ್ಲಿ ಮನುಷ್ಯ ಅಲ್ಲಿ ಹೋಗ್ಬೇಕು, 60 ವರ್ಷ ಆದವ್ರು 80 ವರ್ಷ ಆದ ನಂತರ ಅಲ್ಲಿ ಹೋಗ್ಬೇಕು.
ಆದ್ಮೇಲೆ ಮಾತ್ರ ಅಲ್ಲಿಗೆ ಹೋಗ್ಬೇಕು,
ಜೀವನದಲ್ಲಿ ತನ್ನ ಎಲ್ಲಾ ಕಮಿಟ್ಮೆಂಟ್ಸು, ತನ್ನ ಎಲ್ಲಾ ಜವಾಬ್ದಾರಿಗಳನ್ನ ಮುಗಿಸ್ಕೊಂಡು ತಾನು ನೆಮ್ಮದಿಯಿಂದ ಇರುವಾಗ ಆಧ್ಯಾತ್ಮಿಕತೆಯತ್ತ ಮುಖ ಮಾಡಬೇಕು ಅಂತ ಮನುಷ್ಯ ಅನ್ಕೊಂಡಿದ್ದಾನೆ. ಆದ್ರೆ ವಾಸ್ತವಿಕವಾಗಿ ಅಣ್ಣೋರೆ, ಈಶ್ವರ ವಿಶ್ವವಿದ್ಯಾಲಯ ಹೇಳುವಂಥದ್ದು ಆಧ್ಯಾತ್ಮ ಅನ್ನುವಂಥದ್ದು ಕೊನೆಗಾಲದಲ್ಲಿ ಅಲ್ಲ ಬೇಕಾಗಿರೋದು. ಆಧ್ಯಾತ್ಮ ಅನ್ನುವಂಥದ್ದು ಮನುಷ್ಯನಿಗೆ ಬಹಳ ಮುಖ್ಯವಾಗಿ ಸಣ್ಣ ವಯಸ್ಸಲ್ಲಿ ಬೇಕು. 80 ವರ್ಷ ಆದ್ಮೇಲೆ ನಿಮ್ಮ ದೇಹ ನಿಮಗೆ ಸಪೋರ್ಟ್ ಮಾಡೋದೇ ಇಲ್ಲ, ನಿಮಗೆ ಕಿವಿ ಕೇಳಲ್ಲ, ಕಣ್ ಕಾಣಲ್ಲ. ಜೊತೆಗೆ ಇವತ್ತು ಲೈಫ್ ಸ್ಪ್ಯಾನ್ ಅನ್ನುವಂಥದ್ದು ನಾವು 60 ವರ್ಷ 80 ವರ್ಷ ಹೀಗೆ ಚೆನ್ನಾಗಿರ್ತೀವಿ ಗೊತ್ತಿಲ್ಲ. There is no guarantee on our heart. ಯಾವ ಮೂಮೆಂಟಲ್ಲಿ ಯಾವ ಕ್ಷಣದಲ್ಲಿ ನಮ್ಗೆ ಏನಾಗುತ್ತೋ ಗೊತ್ತಿಲ್ಲ. ಅಂತಹ ಒಂದು ಅನಿಶ್ಚಿತತೆಯ ಸಮಯದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬದುಕ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮೆಲ್ಲರ ಜೀವನಕ್ಕೆ ಬಹಳ ಮುಖ್ಯವಾಗಿ ಆಧ್ಯಾತ್ಮ ಅನ್ನುವಂಥದ್ದು ಈಗ ಬೇಕಾಗಿರುವಂಥದ್ದು. ಆಧ್ಯಾತ್ಮ ಅಂದರೆ ಅರ್ಥ ನಮ್ಮ ಮುಖವನ್ನ ನಾವು ನೋಡಿಕೊಳ್ಳುವಂಥದ್ದು, ನಮ್ಮ ಮನಸ್ಸನ್ನ ನಾವು ನೋಡಿಕೊಳ್ಳುವಂಥದ್ದು. ಹೇಗೆ ಪ್ರತಿನಿತ್ಯವೂ ಕೂಡ ನಾವು ನಮ್ಮ ಮೊಬೈಲನ್ನು ಚಾರ್ಜ್ ಮಾಡ್ಕೊಳ್ತೀವೋ ಅದೇ ರೀತಿ ಪ್ರತಿನಿತ್ಯವೂ ಸಹ ನಮ್ಮನ್ನ ನಾವು ಒಳಮುಖಿಯಾಗಿ ಕೂತ್ಕೊಂಡು ಒಂದು 10 ನಿಮಿಷ, ಒಂದು 15 ನಿಮಿಷ, ಒಂದು ಅರ್ಧ ಗಂಟೆ ನಮ್ಮನ್ನು ನಾವು ನೋಡ್ಕೊಳ್ಳುವಂಥದ್ದು, ಮನಸ್ಸನ್ನ ಚಾರ್ಜ್ ಮಾಡ್ಕೊಳ್ಳುವಂತಹ ಟೆಕ್ನಿಕ್ ಏನಿದೆ ಅದೇ ಆಧ್ಯಾತ್ಮ. ಸೊ ನಮ್ಮಲ್ಲಿರುವಂತಹ ಮನೋ ದೌರ್ಬಲ್ಯತೆಗಳಿಗೆ ನಾವೇನಿವತ್ತು ನಾವು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ಅಣ್ಣೂರು. ಇವತ್ತು ಜಗತ್ತಲ್ಲಿ ಏನಾಗಿದೆ, ಅನೇಕ ಜನಗಳಿಗೆ ಇದು ಕೆಟ್ಟದ್ದು ಅಂತ ಗೊತ್ತು, ಆದರೆ ಬಿಡೋದಕ್ಕಾಗ್ತಿಲ್ಲ.
ಇದು ಒಳ್ಳೆಯದು ಅಂತ ಗೊತ್ತು, ಅದನ್ನ ಅರಗಿಸ್ಕೊಳಕ್ಕಾಗ್ತಿಲ್ಲ, ಅಳವಡಿಸ್ಕೊಳಕ್ಕಾಗ್ತಿಲ್ಲ, ಆಚರಣೆಯಲ್ಲಿ ತರೋದಕ್ಕೆ ಆಗ್ತಾ ಇಲ್ಲ.
ಅಳವಡಿಸ್ಕೊಳಕ್ಕಾಯ್ತಾ ಹಾಂ,
ಸೊ ಯಾವ ದೌರ್ಬಲ್ಯತೆಗಳಿಗೆ ನಾವಿವತ್ತು ವಿಕ್ಟೀಮ್ ಆಗ್ಬಿಟ್ಟಿದೀವಿ, ಯಾವ ಮನೋ ದೌರ್ಬಲ್ಯತೆಗಳಿಗೆ ಇವತ್ತು ನಾವು ಗುಲಾಮರಾಗಿದ್ದೀವಿ, ಯಾವ ಮನೋವಿಕಾರಗಳಿಗೆ ನಾವು ಸಿಕ್ಕಾಕೊಂಡಿದೀವಿ, ಮೈನಸ್ ಪಾಯಿಂಟ್ಸಿಗೆ, ಅದರಿಂದ ನಾವು ಹೇಗೆ ಹೊರಗೆ ಬರಬೇಕು ಅನ್ನುವಂತಹ ಒಂದು ಶಕ್ತಿಯನ್ನ, ಒಂದು ಯುಕ್ತಿಯನ್ನ, ಒಂದು ವಿಧಾನವನ್ನ, ಒಂದು ಟೆಕ್ನಿಕ್ಕನ್ನ ನಮಗೆ ಆಧ್ಯಾತ್ಮ ಹೇಳ್ಕೊಡುತ್ತೆ. ಹಾಗಾಗಿ ನಾವು ಸುಖವಾಗಿರ್ಬೇಕು, ಶಾಂತವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ಶಕ್ತಿಶಾಲಿಯಾಗಿರ್ಬೇಕು, ನಮ್ಮ ಜೀವನವನ್ನು ನಾವು ಅನುಭವಿಸ್ಬೇಕು, ಆನಂದಿಸ್ಬೇಕು ಅಂದ್ರೆ ಅದಕ್ಕೆ ಆಧ್ಯಾತ್ಮದ ಕಡೆಗೆ ನಾವು ಮುಖ ಮಾಡ್ಕೊಳ್ಳೇಬೇಕು.
ಮಾಡೋದು. ತಾವು ತುಂಬ ಸುದೀರ್ಘವಾದಂಥ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀರಿ. ಈ ಒಂದು ಪ್ರಜಾಪಿತ ಸಂಸ್ಥೆಯಲ್ಲಿ ಯಾವ ಕ್ಷೇತ್ರಗಳಲ್ಲೆಲ್ಲ ಏನೇನು ತಮ್ಮ ಯೋಜನೆಗಳು ಇರ್ತವೆ ಅನ್ನೋದನ್ನು ನಾಗರಿಕರಿಗೆ ತಿಳಿಸ್ಬೋದಾ?
ಖಂಡಿತ. ನನ್ನ ಸುದೀರ್ಘ ಸುಮಾರು 25ರಿಂದ 30 ವರ್ಷದ ಈ ಒಂದು ಜೀವನದಲ್ಲಿ ಹಲವಾರು ಪ್ರಕಾರದ ಸೇವೆಯನ್ನ ಬ್ರಹ್ಮಾಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಮಾಡುತ್ತೆ. ಸೊ ಇಲ್ಲಿ ಸುಮಾರು 20 ವಿಂಗ್ಸ್ಗಳನ್ನು ನಾವು ಮಾಡ್ಕೊಂಡಿರುವಂಥದ್ದು. ನಮ್ಮ ಸಂಸ್ಥೆಯಲ್ಲಿ 20 ವಿಂಗ್ಸ್ಗಳಿದೆ. 20ರಿಂದ 22 ವಿಂಗ್ಸ್ಗಳ ಮೂಲಕ, ಅಂದರೆ ಹೇಳುವಂಥ ತಾತ್ಪರ್ಯ, ಇವತ್ತು ಉಸಿರಾಡುವಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಶಾಂತಿ ಬೇಕು. ಜಗತ್ತಿನಲ್ಲಿ ಉಸಿರಾಡುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ನೆಮ್ಮದಿ ಬೇಕು. ಸೊ ಹಾಗಾಗಿ ಆ ನೆಮ್ಮದಿ ಮತ್ತು ಶಾಂತಿ ಬೇಕು, ಅದನ್ನ ಯಾವ ರೀತಿ ತಂದ್ಕೊಳ್ಬೇಕು ಅನ್ನುವಂಥದ್ದನ್ನ ಹೇಳ್ಕೊಡೋದಕ್ಕಾಗಿ ಸಮಾಜದಲ್ಲಿ ಈಗ ಉದಾಹರಣೆಗೆ ನಮ್ದು ಸೋಷಿಯಲ್ ವಿಂಗ್ ಅಂತ ಇದೆ, ಜೂರಿಸ್ಟ್ ವಿಂಗ್ ಅಂತ ಇದೆ, ವಿಮೆನ್ ವಿಂಗ್ ಅಂತ ಇದೆ, ಯೂತ್ ವಿಂಗ್ ಅಂತ ಇದೆ, ಸೆಕ್ಯೂರಿಟಿ ವಿಂಗ್ ಅಂತ ಇದೆ, ಮೆಡಿಕಲ್ ವಿಂಗ್ ಅಂತ ಇದೆ. ಸೊ ಈ ರೀತಿ ವಿಂಗ್ಸ್ಗಳ ಮೂಲಕ ಸೊ ಸಮಾಜದಲ್ಲಿ ಪ್ರತಿಯೊಂದು ಕೆಟಗರಿಯವರಿಗೂ ಕೂಡ ಈ ಒಂದು ಸೇವೆ ತಲುಪಬೇಕು. ಇವತ್ತು ಭೌತಿಕವಾದಂತಹ ಸೇವೆಗಳನ್ನು ಕೂಡ ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಈಗ ಉದಾಹರಣೆಗೆ ರಾಜಸ್ಥಾನದಲ್ಲಿ ನಮ್ದು ಬಹಳ ಸುಂದರವಾಗಿರುವಂತಹ ಒಂದು ಹಾಸ್ಪಿಟಲ್ ಇದೆ. ಸೊ ಹಾಸ್ಪಿಟಲ್ ಅಲ್ಲಿ ಏಕೆಂದ್ರೆ ಹಸಿದು ಬಂದಿರುವಂತಹ ವ್ಯಕ್ತಿಗೆ ಅಥವಾ ಕಾಯಿಲೆಯಿಂದ ಬಳಲುವಂತಹ ವ್ಯಕ್ತಿಗೆ ಮುಖ್ಯವಾಗಿ ಏನ್ ಬೇಕು? ಔಷಧೋಪಚಾರ ಬೇಕು. ಹಸಿದವನಿಗೆ ಅನ್ನ ಬೇಕೇ ಹೊರತು ವೇದಾಂತ ಅಲ್ಲ. ಸೊ ಹಾಗಾಗಿ ಒಂದು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಸಶಕ್ತ ಆಗೋದಕ್ಕಾಗಿ ಆತನಿಗೆ ಏನೆಲ್ಲವೂ ಕೂಡ ಸೌಲಭ್ಯಗಳು ಬೇಕು, ಆತನಿಗೆ ಏನೆಲ್ಲವೂ ಬೇಕು, ಅದನ್ನೆಲ್ಲವನ್ನೂ ಕೂಡ ಕೊಡುವಂತಹ ಸೇವೆಯನ್ನ ಈಶ್ವರ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಅಂದ್ರೆ ಸಮಾಜದಲ್ಲಿ ನಾನಾ ಪ್ರಕಾರದ ಸಾಮಾಜಿಕ ಚಟುವಟಿಕೆಗಳು, ನೈತಿಕ ಚಟುವಟಿಕೆಗಳು, ಜೊತೆಗೆ ಬಹಳ ಮುಖ್ಯವಾಗಿ ಬೇಕಾಗ್ತಕ್ಕಂತಹ ಈಗ ಉದಾಹರಣೆಗೆ ವೈದ್ಯಕೀಯ ಸೌಲಭ್ಯಗಳನ್ನ ಕೊಡುವಂತಹ ಅನೇಕ ಪ್ರಕಾರದ ಸೇವೆಗಳನ್ನ ಈಶ್ವರ ವಿಶ್ವವಿದ್ಯಾಲಯ ಮಾಡ್ಕೊಂಡು ಬಂದಿದೆ. ಜೊತೆಗೆ ತಾವು ನನ್ನ ಬಗ್ಗೆ ಕೇಳಿದ್ರಿ.
ಸೊ ನಾನು ಸುಮಾರು 25 ವರ್ಷಗಳಿಂದ ಅನೇಕ ಊರುಗಳಲ್ಲಿ, ಅನೇಕ ನಗರಗಳಲ್ಲಿ, ಅನೇಕ ತಾಲೂಕು ಮಟ್ಟದಲ್ಲಿ, ಅನೇಕ ರಾಷ್ಟ್ರೀಯ ಸಮ್ಮೇಳನಗಳಲ್ಲಿ ಭಾಗಿಯಾಗಿರುವಂಥದ್ದು. ಜೊತೆಗೆ ಅನೇಕ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಅಣ್ಣೂರೆ ತಮಗೆ ಗೊತ್ತಿರ್ಬೋದು, ಬಹಳ ಮುಖ್ಯವಾಗಿ ಇದು ಬೇಕಾಗಿರುವಂಥದ್ದು ಈ ಒಂದು ಸ್ಪಿರಿಚುವಲ್ ಅವೇರ್ನೆಸ್ ಅಂತ ನಾವೇನು ಹೇಳ್ತೀವಿ, ಅಥವಾ ಮಾರಲ್ ಅವೇರ್ನೆಸ್ ಅಂತ ಏನು ಹೇಳ್ತೀವಿ, ಅಥವಾ ನಾವು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಮೈಂಡ್ ಮ್ಯಾನೇಜ್ಮೆಂಟ್ ಅಂತ ಏನು ಹೇಳ್ತೀವಿ, ಪಾಸಿಟಿವ್ ಥಿಂಕಿಂಗ್ ಅಂತ ಏನು ಹೇಳ್ತೀವಿ. ಸೊ ಎಲ್ಲ ವಿಷಯಗಳು ಇವತ್ತು ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಮ್ಮ ಯುವ ಪೀಳಿಗೆಗೆ ಬೇಕು. ನಮ್ಮ ಹತ್ರ ಅನೇಕರು ಕೌನ್ಸಿಲಿಂಗಿಗೆ ಬರ್ತಾರೆ, ಅನೇಕ ಯುವಕರು ಬರ್ತಾರೆ, ಅನೇಕ ಮಕ್ಕಳು ಬರ್ತಾರೆ, ಏಕಾಗ್ರತೆಯ ಕೊರತೆ ಇರುವಂಥವರು ಏಕಾಗ್ರತೆ ನಮಗೆ ಬೇಕು ಅಂತ ಬರ್ತಾರೆ, ಅಥವಾ ಅನೇಕ ಪ್ರಕಾರದ ಎಡಿಕ್ಷನ್ ಇರುವಂಥವ್ರು ನಾವು ಅದರಿಂದ ಹೊರಗಡೆ ಬರಬೇಕು, ಓವರ್ಕಮ್ ಆಗೋದಕ್ಕಾಗ್ತಾ ಇಲ್ಲ, ಅದಕ್ಕೆ ವಿಕ್ಟಿಮ್ ಆಗಿದ್ದೀವಿ, ಸೊ ಆ ಎಡಿಕ್ಷನ್ ಇಂದ ನಾವು ಫ್ರೀ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಯುವ ಪೀಳಿಗೆಗಳು ನಮ್ಮ ಹತ್ರ ಬರ್ತಾರೆ. ಸೊ ಅಂಥವ್ರಿಗೂ ಕೂಡ ನಾವು ಪರ್ಸನಲ್ 1-to-1 counselling ಮಾಡೋದ್ರ ಮೂಲಕ ಅನೇಕ ಶಾಲಾ ಕಾಲೇಜುಗಳು, ಅನೇಕ ಸಂಸ್ಥೆಗಳು ಎಲ್ಲೆಲ್ಲಿ ನಮಗೆ ಹೊರಗಡೆ ಹೋಗುವಂತ ಅವಕಾಶ ಇರುತ್ತೋ, ಅಂದ್ರೆ ಯಾರೆಲ್ಲರೂ ಕೂಡ ನಮ್ಮನ್ನ ಕರೀತಾರೆ, ಅನೇಕ ಜೈಲ್ಗಳಲ್ಲೂ ಕೂಡ ಹೋಗಿ ನಾವು ಸೇವೆ ಮಾಡಿರುವಂಥದ್ದು. ಏಕೆಂದ್ರೆ ತಮಗೆ ಗೊತ್ತಿರುವ ಹಾಗೆ ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಮತ್ತು ರೋಟರಿ ಸಂಸ್ಥೆ ಇದು ಎರಡೂ ಸೇರಿ ಮೈಸೂರಿನ ಕೇಂದ್ರ ಕಾರಾಗೃಹದಲ್ಲಿ ಒಂದು ಬಹಳ ಸುಂದರವಾಗಿರುವಂಥ ಧ್ಯಾನ ಮಂದಿರದ ನಿರ್ಮಾಣ ಅಂತ ಆಗಿದೆ. ಸೊ ಆ ಧ್ಯಾನ ಮಂದಿರದಲ್ಲಿ ಕಾರಾಗೃಹದಲ್ಲಿರುವಂತಹ ಅನೇಕ ವ್ಯಕ್ತಿಗಳೇನಿದ್ದಾರೆ, ಜೈಲು ವಾಸವನ್ನ ಅನುಭವಿಸಕ್ಕಂತಹ ಅನೇಕ ವ್ಯಕ್ತಿಗಳು ಪ್ರತಿನಿತ್ಯವೂ ಕೂಡ ಈ ಒಂದು ವಿಚಾರವನ್ನ ತಿಳ್ಕೊಳಕ್ ಬರ್ತಾರೆ. ಸೊ ಅಂಥವ್ರಿಗೂ ಕೂಡ ನಾವು ವಿಚಾರಗಳನ್ನ ತಿಳಿಸಿ ಬಹಳ ಅವರ ಶಿಕ್ಷೆಯ ಪ್ರಮಾಣ ಕಡಿಮೆಯಾಗಿ ಆ ಒಂದು ಅವರಲ್ಲಿರುವಂತಹ ವ್ಯಕ್ತಿಗಳ ಮನೋಪರಿವರ್ತನೆಯ ಬದಲಾವಣೆಯನ್ನ ಕಂಡು ಸ್ವತಃ ಸರ್ಕಾರ ಅವರ ಶಿಕ್ಷೆಯನ್ನ ಕಡಿಮೆ ಮಾಡಿ ಒಂದು ಸುಂದರ ನಾಗರಿಕನಾಗಿ ಬದುಕುವಂತ ಅವಕಾಶವನ್ನ ಕೊಟ್ಟಿದ್ದು ಉಂಟು. ಅಂತಹ ಅನೇಕ ಎಕ್ಸಾಂಪಲ್ಸ್ ಅನ್ನ ನಾನು ತಮಗೆ ಹೇಳಬಹುದು. ಸೊ ಅಂತಹ ಒಂದು ಅತ್ಯಂತ ಜ್ವಲಂತವಾಗಿರುವಂತಹ ಉದಾಹರಣೆಗಳನ್ನ ನಾನು ತಮಗೆ ಕೊಡಬಲ್ಲೆ. ಜೊತೆಗೆ ಮೈಸೂರಿನಲ್ಲಿರುವಂಥ KSRTC ಒಂದು ಸಾರಿಗೆ ಸಂಸ್ಥೆ ಏನಿದೆ, ಅಲ್ಲಿನೂ ಕೂಡ ಅನೇಕ ಕಂಡಕ್ಟರ್ಸ್ ಆಗಿರ್ಬೋದು ಅಥವಾ ಡ್ರೈವರ್ಸ್ ಆಗಿರ್ಬೋದು, ನಿರ್ವಾಹಕರು ಮತ್ತು ಚಾಲಕರು ಅನೇಕ ಪ್ರಕಾರದ ಸಮಸ್ಯೆಗಳಿಗೆ, ಮನೋ ಸಮಸ್ಯೆಗಳಿಗೆ ಅವರು ಕೂಡ ಒಳಗಾಗಿರುವಂಥವ್ರು. ಯಾಕೆಂದ್ರೆ ತಾವು ನೋಡ್ತಾ ಇದ್ರೆ ಇವತ್ತು ಓಡಾಡುವಂಥ ಮನುಷ್ಯನಿಗೆ, ಉಸಿರಾಡುವಂಥ ಮನುಷ್ಯನಿಗೆ ಇವತ್ತಿನ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಸವಾಲುಗಳು, ಸಮಸ್ಯೆಗಳು ಮತ್ತು ಸಂಘರ್ಷಗಳ ಸುಳಿನಲ್ಲಿ ಅವರು ಸಿಕ್ಕಾಕೊಂಡಿದ್ದಾರೆ. ಸೊ ಅಂಥವರಿಗೆ ಮತ್ತೆ ಒಂದು ಸುಂದರವಾಗಿರುವಂತಹ ಜೀವನವನ್ನ ಒಂದು ಉತ್ತಮವಾಗಿರುವಂಥ ತರಬೇತಿಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಸಂಸ್ಥೆ ಒಂದು ಕಾರ್ಯವನ್ನು ಏನು ಮಾಡ್ತಾ ಇದೆ. ಆ ಒಂದು ಕಾರ್ಯದಲ್ಲೂ ಕೂಡ ನಮ್ಮನ್ನ ಟ್ರೈನರ್ ಅಂತ, ಅವರು ವ್ಯಾಲ್ಯೂ ಎಜುಕೇಷನ್ ಟ್ರೈನರ್ ಅಂತ ಕರೆಸ್ಕೊಂಡಿದ್ರು. ಸೊ ಅಲ್ಲಿನೂ ಕೂಡ ಸಾಕಷ್ಟು ಆ ಒಂದು ಚಾಲಕರಲ್ಲಿ ಮತ್ತು ನಿರ್ವಾಹಕರಲ್ಲಿ ಪರಿವರ್ತನೆ ಅನ್ನುವಂಥದ್ದು, ಮನೋಪರಿವರ್ತನೆ ಅನ್ನುವಂಥದ್ದು ಧ್ಯಾನದ ಮೂಲಕ ಬಂದಿರುವಂಥ ಉದಾಹರಣೆಗಳನ್ನು ತಮಗೆ ಈ ಸಂದರ್ಭದಲ್ಲಿ ನಾನು ಹೇಳಬಲ್ಲೆ.
ಕುತೂಹಲಕ್ಕಾಗಿ ಮತ್ತು ಜನರ ಒಂದು ಒಂದು ನಂಬಿಕೆ ಮತ್ತು ವಿಶ್ವಾಸ ಮತ್ತು ಒಂದು ಗೊಂದಲಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ತಿದ್ದೆ ತಮಗೆ.
ಅವಶ್ಯ.
ಈಗ ಪ್ರಜಾಪಿತದಲ್ಲಿ ಹೋದರೆ ಮದುವೆ ಆಗೋಗಿಲ್ಲ, ಈ ಥರದ್ದು ಒಂದು ಜನವಲಯದಲ್ಲಿದೆ, ಅದಕ್ಕೆ ಒಂದು ಸ್ಪಷ್ಟತೆ ಕೊಡ್ಬೋದಾ ಅಂತೇಳಿ ತಾವು?
ಹಾಂ, ಖಂಡಿತ, ಬಹಳ ಒಳ್ಳೆ ಪ್ರಶ್ನೆ ತಮ್ಮದು. ಜೊತೆಗೆ ತಾವು ಹೇಳಿದ ಹಾಗೆ ಇದೊಂದು ತಪ್ಪು ವದಂತಿ ನಮ್ಮ ಸಂಸ್ಥೆಯ ಬಗ್ಗೆ ಸಮಾಜದಲ್ಲಿ ಇರುವಂಥದ್ದು. ಆದರೆ ವಾಸ್ತವಿಕವಾಗಿ ಅಣ್ಣವರೇ, ತಾವು ನೋಡೋ ಹಾಗೆ ಈ ಒಂದು ಕೊಡಗಿನ ಭಾಗದಲ್ಲೂ ಕೂಡ ನಮ್ಮ ಸಂಸ್ಥೆ ಇದೆ. ನಾವು ಹೇಳುವಂಥದ್ದು ಜನಗಳು ಹೇಳ್ತಾರೆ ನಾವು ಕೇಳ್ತೀವಿ ಅನ್ನೋದಕ್ಕಿಂತ ನಾನು ತಮ್ಮನ್ನು ಕೂಡ personally I am going to invite you, ತಮ್ಮನ್ನು ಕೂಡ ನಾನು ಪರ್ಸ್ನಲಿ ನಮ್ಮ ಸಂಸ್ಥೆಗೆ ಇನ್ವೈಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ತಾವು ಬನ್ನಿ.
ಬನ್ನಿ,
ಪ್ರಜಾಪಿತ ಬ್ರಹ್ಮಾಕುಮಾರಿ ಈಶ್ವರ ವಿಶ್ವವಿದ್ಯಾಲಯದಲ್ಲಿ ಇರುವಂತಹ ನಮ್ಮಂತಹ ನಮ್ಮನ್ನ ಶಿಕ್ಷಕಿಯರು ನಮ್ಮನ್ನ ಸಿಸ್ಟರ್ಸ್ ಅಂತ ಹೇಳ್ತಾರೆ, ದೀದಿ ಅಂತ ಕರೀತಾರೆ. ಪ್ರತಿನಿತ್ಯನೂ ಕೂಡ ಧ್ಯಾನದ ಅಭ್ಯಾಸವನ್ನ ಮಾಡಿಸುವಂಥವ್ರು ನಾವು. ಒಬ್ರು ಅಥವಾ ಇಬ್ರು ನಾವು ಇರ್ತೇವೆ. ನಾವು ಕೂಡ ಇಲ್ಲಿ ಸ್ವ ಇಚ್ಛೆಯಿಂದ ಬಂದು ನಮ್ಮ ಒಂದು ಸೇವೆಯನ್ನ ನಾವು ಸಮಾಜಕ್ಕೆ ಕೊಡ್ತಕ್ಕಂಥದ್ದು. ಆದರೆ ನಾವು ಯಾರಿಗೆ ಸೇವೆಯನ್ನ ಮಾಡ್ತಾ ಇದ್ದೀವಿ ಅಥವಾ ಯಾರೆಲ್ಲರೂ ಕೂಡ ಈ ಒಂದು ಧ್ಯಾನದ ಅಭ್ಯಾಸವನ್ನ ಕಲ್ತ್ಕೊಳ್ಳೋದಕ್ಕೆ ಇಲ್ಲಿ ಬರ್ತಾರೆ, ಯಾರನ್ನ ನಾನು ತಮಗೆ ಮೊದಲೇ ಹೇಳಿದೆ ಸ್ಟೂಡೆಂಟ್ಸ್ ಅಂತ, ಅವರೆಲ್ಲರೂ ಕೂಡ ಫ್ಯಾಮಿಲಿ ಲೈಫಲ್ಲಿ ಇರುವಂಥವ್ರು, ಅವರೆಲ್ಲರೂ ಕೂಡ ಮ್ಯಾರಿಡ್ ಲೈಫನ್ನು ಲೀಡ್ ಮಾಡುವಂಥವ್ರು. ಜೊತೆಗೆ ಈಶ್ವರಿ ವಿಶ್ವವಿದ್ಯಾಲಯದ ಉದ್ದೇಶ ತಮಗೆ ನಾನು ಮೊದಲೇ ತಿಳಿಸಿರೋ ಹಾಗೆ ಜೀವನದಲ್ಲಿ ಸುಖ ಶಾಂತಿ ಬೇಕು, ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸುವಂಥ ಶಕ್ತಿ ಬೇಕು. ಆ ಸಮಸ್ಯೆಗಳು, ಸವಾಲುಗಳು ಮತ್ತು ಅಶಾಂತಿ ಅನ್ನುವಂಥದ್ದು ವೈವಾಹಿಕ ಜೀವನದಲ್ಲೇ ಜಾಸ್ತಿ ಇರುವಂಥದ್ದು, ಅಲ್ಲಿಯೇ ಸವಾಲುಗಳಿರುವಂಥದ್ದು, ಅಲ್ಲಿಯೇ ಚಾಲೆಂಜಸ್ ಇರುವಂಥದ್ದು. ಇವತ್ತು ತಮ್ಗೆ ಗೊತ್ತಿರುವ ಹಾಗೆ ಪೇರೆಂಟಿಂಗ್ ಅನ್ನುವಂಥದ್ದು ಒಂದು ಚಾಲೆಂಜ್ ಆಗಿದೆ, ಫ್ಯಾಮಿಲಿ ಲೈಫ್ ಅನ್ನುವಂಥದ್ದು ಒಂದು ಚಾಲೆಂಜ್ ಆಗಿದೆ. ಹಾಗಾಗಿ ನಮ್ಮ ಸಮಾಜದಲ್ಲಿ ಡಿವೋರ್ಸಸ್ ಅನ್ನೋದು ಜಾಸ್ತಿ ಆಗ್ತಾ ಉಂಟು.
ಜಾಸ್ತಿ ಆಗ್ತಾದೆ ಇತ್ತೀಚೆಗೆ.
ಅನೇಕ ಸಣ್ಣ ಪುಟ್ಟ ಕಾರಣಗಳಿಗೆ ಡಿವೋರ್ಸ್ ಅನ್ನ ತಗೊಳ್ತೀವಿ ಅನ್ನುವಂತಹ ಅನೇಕ ಯುವಕರು ಯುವತಿಯರು, ನನ್ನ ಪರ್ಸನಲ್ ಲೈಫಲ್ಲೇ ನಾನು ತಮ್ಗೆ ಹೇಳೋದಾದ್ರೆ ಎಷ್ಟೋ ಕೇಸಸ್ಸನ್ನು ನಾವು ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಒಂದು ಸಣ್ಣ ಪುಟ್ಟ ಕಾರಣಗಳಿಗಾಗಿ ಈ ಥರ ಡಿವೋರ್ಸನ್ನು ತಗೊಳ್ಬಾರ್ದು. ಯಾಕೆ ಅಂದರೆ ನಮ್ಮ ಸಂಸ್ಕೃತಿ ಎಂಥದ್ದು ಅಂತ ಹೇಳಿದ್ರೆ, ಕಟ್ಕೊಂಡಿರೋ ಗಂಡ ಕುಡ್ಕ ಆಗಿದ್ರು ಕೂಡ ಅದೇ ಗಂಡ ಮತ್ತೆ ನನಗೆ ಸಿಗ್ಲಿ ಅಂತ ಹೇಳಿ, ಜನ್ಮ ಜನ್ಮಾಂತರಕ್ಕೂ ಅವರೇ ನನಗೆ ಸಿಗ್ಲಿ ಅಂತ ಹೇಳಿ ದೇವರಿಗೆ ದೀಪ ಹಚ್ಚಿರುವಂಥ ಸಂಸ್ಕೃತಿ ನಮ್ದು, ಪೂಜೆ ಮಾಡಿರುವಂಥ ವ್ರತ ಹೋಮಗಳನ್ನ ಮಾಡಿರುವಂಥ ಸಂಸ್ಕೃತಿ ನಮ್ದು.
ನಿಜ.
ಇವತ್ತು ಇಂತಹ ಒಂದು ಸಂಸ್ಕೃತಿನಲ್ಲಿ ನಾವು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ವಿಶ್ವವಿದ್ಯಾಲಯ ಮದುವೆ ಮಾಡ್ಕೊಂಡಿರ್ತಕ್ಕಂತಹ ವೈವಾಹಿಕ ಜೀವನದಲ್ಲಿ ಬರುವಂತಹ ಅನೇಕ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ನೀಗಿಸ್ಕೊಂಡು ಸಂತೋಷಪೂರಿತವಾಗಿರ್ತಕ್ಕಂತಹ ವೈವಾಹಿಕ ಜೀವನವನ್ನ ಮಾಡ್ಕೊಂಡು ಹೋಗಿ ಅಂತ ಹೇಳುತ್ತೆ ಹೊರತು ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳುವಂಥ ಕೆಲಸ ಮಾಡ್ತಾ ಇಲ್ಲ. ಅದು ತಪ್ಪು ವದಂತಿ. ಎರಡನೇದು, ನಮ್ಮ ಸಂಸ್ಥೆಗೆ ಬರುವಂಥವ್ರು ಎಲ್ಲರೂ ಕೂಡ ಅಣ್ಣೋರೆ ಮದುವೆ ಮಾಡ್ಕೊಂಡಿರುವಂಥವರೇ ಬರುವಂಥದ್ದು.
ಬರ್ತಾ ಇದ್ದಾರೆ
ಇದು ಸಮಾಜದಲ್ಲಿ ತಪ್ಪು ಪರಿಕಲ್ಪನೆ ಇರುವಂಥದ್ದು.
ಅಂತ ವೀಕ್ಷಕರಿಗೆ ಇದೊಂದು ಸ್ಪಷ್ಟವಾದಂಥ ಸಂದೇಶ ಸಿಕ್ಕಿದೆ ಅಂತೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ಸೇವಾ ಕ್ಷೇತ್ರದಲ್ಲಿ ತಾವು ಮಾಡೋದಾದರೆ ಕೊಡಗಿನಲ್ಲಿ ಫಸ್ಟ್ ಟೈಮ್ ರಕ್ತದಾನ ಶಿಬಿರ ಮಾಡಬೇಕು, ಆ ಮೂಲಕ ಜನರಿಗೆ ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ರಕ್ತ ಸಿಗಬೇಕು ಅನ್ನೋ ಒಂದು ಕಾರ್ಯಕ್ರಮಗಳನ್ನು ಕೂಡ ಈ ದೇಶದ ಎಲ್ಲ ಭಾಗದಲ್ಲಿ ತಾವು ಮಾಡಿದರೂ ಸಹ ಕೊಡಗಿನಲ್ಲಿ ಫಸ್ಟ್ ಟೈಮ್ ಮಾಡ್ತಾಯಿದ್ದಾರೆ. ಈ ಒಂದು ಕಾರ್ಯಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳೋದಾದರೆ ಅದು ಯಾವ ರೀತಿ ನಡೀತಾ ಇದೆ ಅಂತ ಹೇಳ್ಬೋದು?
ಹೌದು. ಹಾಂ, ಬಹಳ ಸೂಕ್ತವಾಗಿರುವಂಥದ್ದು. ತಮಗೆ ಮೊದಲೇ ಹೇಳಿರುವ ಹಾಗೆ ಪ್ರಜಾಪಿತ ಬ್ರಹ್ಮಾಕುಮಾರಿ ಸಂಸ್ಥೆ ಏನಿದೆ ಅನೇಕ ಪ್ರಕಾರದ ಸಮಾಜಮುಖಿಯಾಗಿರುವಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದೆ. ಇಂದಿನ ಈ ಒಂದು ಪರಿಸ್ಥಿತಿನಲ್ಲಿ ರಕ್ತದಾನ ಶಿಬಿರ ಎಷ್ಟು ಅವಶ್ಯಕತೆ ಇದೆ ಮತ್ತು ಯಾಕೆ ಅವಶ್ಯಕತೆ ಇದೆ ಅನ್ನುವಂಥದ್ದು ತಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಸಾಕಷ್ಟು ಹೆಣ್ಮಕ್ಳು ಜೊತೆಗೆ ಸಾಕಷ್ಟು ಜನ ರಕ್ತದ ಕೊರತೆಯಿಂದ ಹಸು ನೀಗ್ತಕ್ಕಂಥದ್ದು ನಾವು ತಾವೆಲ್ಲರೂ ಕೂಡ ನೋಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ಬಹಳಷ್ಟು ಸಮಾಜದಲ್ಲಿ ಅವಶ್ಯಕತೆ, ರಕ್ತದ ಅವಶ್ಯಕತೆ ಇರುವಂಥದ್ದು. ಜೀವ ಸಂಚಲನಕ್ಕೆ, ಮನುಷ್ಯನ ಉಸಿರಿಗೆ ಬಹಳ ಮುಖ್ಯವಾಗಿರುವಂಥದ್ದು ರಕ್ತ. ಸೊ ಅಂತಹ ಒಂದು ರಕ್ತದಾನ ಶಿಬಿರ ಇಲ್ಲಿ ಮುಖ್ಯವಾಗಿ ಕೊಡಗಿನಿಂದ ಆರಂಭ ಆಗಬೇಕು ಅಥವಾ ಕೊಡಗಿನಲ್ಲಿ ಮಾಡ್ತಕ್ಕಂಥ ಉದ್ದೇಶ ತಮಗೆ ಇಲ್ಲೇ ಗೊತ್ತಾಗುತ್ತೆ. ಯಾಕೆಂದ್ರೆ ಕೊಡಗಿನ ಜನ ಎಷ್ಟು ವೀರರು, ಜೊತೆಗೆ ಎಷ್ಟು ಸಮಾಜ ಮುಖಿಗಳು, ಜೊತೆಗೆ ಎಷ್ಟು ಸಮಾಜಕ್ಕೆ ಸ್ಪಂದಿಸ್ತಾರೆ ಅನ್ನುವಂಥದ್ದನ್ನ ತಾವು ತಿಳ್ಕೊಂಡಿರುವಂಥ ವಿಚಾರ. ಸೊ ಹಾಗಾಗಿ ಯಾವುದೇ ಒಂದು ಜ್ವಲಂತ ಸಮಸ್ಯೆ ಅಂದ್ರೆ ಪ್ರಚಲಿತದಲ್ಲಿರುವಂತಹ ಯಾವುದೇ ಒಂದು ಸಮಾಜದ ದೊಡ್ಡ ಸಮಸ್ಯೆ ಏನಿದೆ ಆ ಒಂದು ಸಮಾಜಕ್ಕೆ ಬಹಳಷ್ಟು ಸೂಕ್ತವಾಗಿರುವಂತಹ ಒಂದು ಸ್ಪಂದನ, ಒಂದು ರೆಸ್ಪಾನ್ಸ್ ಸಿಗುತ್ತೆ ಅಂತ. ಜೊತೆಗೆ ತಾವೆಲ್ಲರೂ ಕೂಡ ನಮ್ಮಂತಹ ಸಂಸ್ಥೆ ಜೊತೆಗೆ ಇರೋದ್ರಿಂದ ತಮ್ಮ ಮೂಲಕವೂ ಕೂಡ ನಾವಿದನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ನಮ್ಮ ಸಂಸ್ಥೆಯ ಮುಖ್ಯ ಆಡಳಿತಾಧಿಕಾರಿಣಿ ಅಥವಾ ಪ್ರಶಾಸಿಕ ಯಾರು ದಾದಿ ಪ್ರಕಾಶ್ ಮಣಿಜಿಯವರಿದ್ರು. ಬಹಳ ಸುಂದರವಾಗಿರುವಂತಹ ವ್ಯಕ್ತಿತ್ವವನ್ನ ಹೊಂದಿ ಬಹಳಷ್ಟು ವಿಶೇಷವಾಗಿರುವಂತಹ ಒಂದು ಬೃಹತ್ ಸೇವೆಯನ್ನು ಅವರು ಈ ಜನಮಾನಸಕ್ಕೆ, ಈ ವಿಶ್ವ ಕುಲಕ್ಕೆ ದಾದೀಜಿಯವರು ಕೊಟ್ಟು ಹೋಗಿದ್ದಾರೆ, ಮಾಡಿ ಹೋಗಿದ್ದಾರೆ. ಅಂತಹ ದಿಗ್ಗಜರು, ಅಂತಹ ಮಹಾನ್ ಚೇತನರು, ಅಂತಹ ಒಬ್ಬ ಮಹಾನ್ ಮಹಿಳಾ ಸಾಧ್ವಿ, ಮಹಿಳಾ ಮಣಿ, ಮಹಿಳಾ ಚಿಂತಕಿ ದಾದೀಜಿಯವರು ಹಗಲು ರಾತ್ರಿನೂ ಕೂಡ ಮಹಿಳೆಯರ ಬಗ್ಗೆ ಹಾಗೂ ಸಮಾಜದಲ್ಲಿರುವಂಥ ಅನೇಕ ಕೆಟ್ಟ ಪದ್ಧತಿಗಳೇನಿದೆ ಅಥವಾ ಅನಾರೋಗ್ಯಕರವಾಗಿರುವಂಥ ವಾತಾವರಣ ಏನಿದೆ ಅದನ್ನ ಸರಿ ಮಾಡಿಸೋದಕ್ಕೋಸ್ಕರ ದಾದಿ ಹಗಲಿರುಳು ಕೂಡ ಮಿಡಿತಾ ಇತ್ತು ಅವರ ಹೃದಯ. ಸೊ ಅಂಥವರ ಒಂದು ಪುಣ್ಯ ಸ್ಮೃತಿಯ ಪ್ರತಿಯಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕು. ಅದರಲ್ಲೂ ಕೂಡ ಮುಖ್ಯವಾಗಿ ಈ ಭಾಗದಲ್ಲಿ ಮಾಡಬೇಕು. ಉದ್ದೇಶ ತಮ್ಮ ಒಂದು ಸ್ಪಂದನ, ತಮ್ಮ ಒಂದು ಸಕ್ರಿಯತೆ ನಮಗೆ ಬಹಳ ಸುಲಭವಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ನಾವು ಇಲ್ಲಿ ಮಾಡ್ತಕ್ಕಂಥದ್ದು.
ಈಗ ಪ್ರಮುಖವಾಗಿ ತಮ್ಮ ಪ್ರಜಾಪಿತ ಸಂಸ್ಥೆ ಏನಿದೆ, ಪ್ರತಿನಿತ್ಯ ಆ ಒಂದು ವಿಶ್ವವಿದ್ಯಾನಿಲಯಕ್ಕೆ ಒಂದು ಏನು ಭಕ್ತರು ಅಂತ ಹೇಳ್ತೀರಾ, ಇನ್ನೊಂದು ಹೇಳ್ತೀರಾ, ವಿದ್ಯಾರ್ಥಿಗಳು, ಅದು ಯಾವ ಸಮಯದಲ್ಲಿ ಬರಬೇಕು, ಯಾವ ಸಮಯದಲ್ಲಿ ಹೋಗಬೇಕು ಅನ್ನೋದನ್ನು ತಿಳಿಸ್ಕೊಡ್ಬೋದಾ?
ಖಂಡಿತ ತಿಳಿಸ್ಬೋದು. ಯೂಶ್ವಲಿ ನಮ್ಮ ಒಂದು ಕ್ಲಾಸಸ್ ನಾವೇನು ಪ್ರವಚನ ಅಂತ ಹೇಳ್ತೀವಿ, ಬೆಳಿಗ್ಗೆ 7ರಿಂದ 8 ಹಾಗೂ ಸಂಜೆ 7ರಿಂದ 8. ಇದು ಪ್ರತಿನಿತ್ಯವೂ ಕೂಡ ಸಾಮಾನ್ಯವಾಗಿ ಎಲ್ಲ ಒಂದು ನಮ್ಮ ಸಂಸ್ಥೆಗಳಲ್ಲೂ ಕೂಡ ನಡೆಯುತ್ತೆ. ಆದರೆ ಬಹುಶಃ ಭಾಗಶಃ ಕೆಲವೊಂದು ಭಾಗಗಳಲ್ಲಿ ರೀಜನಲ್ ಪ್ರಾಬ್ಲಮ್ಸ್, ಈ ಉದಾಹರಣೆಗೆ ಈ ಕೊಡಗಿನ ಭಾಗದಲ್ಲೇ ತಗೊಂಡ್ರೆ ಸಾಕಷ್ಟು ಮಳೆಯ ಒಂದು ಪ್ರಭಾವ, ಹಾಗಾಗಿ ಇಂಥ ಒಂದು ಮಳೆಯ ಪ್ರಭಾವದಲ್ಲಿ ಜನಗಳಿಗೆ ಬರೋದಕ್ಕೆ ಸಾಕಷ್ಟು ಇನ್ಕನ್ವೀನಿಯಂಟ್ ಆಗೋದ್ರಿಂದ ಅಲ್ಲಿನ ಒಂದು ಟೀಚರ್ಸ್ ಅಂತ ಏನಿರ್ತಾರೆ ನಮ್ಮಂತಹ ಸಹೋದರಿಯರು, ಅವರಿಗೆ ಅವರು ಕಾಂಟ್ಯಾಕ್ಟನ್ನು ಮಾಡಿ ಅವರು ಯಾವಾಗ ಬರ್ತಾರೋ ಆಗ ನಾವು ಅವರಿಗೆ ವಿಚಾರವನ್ನು ತಿಳಿಸ್ತಕ್ಕಂಥದ್ದು.
ಮುಂಜಾನೆ ಬರೋಕ್ಕೆ ಕಷ್ಟ ಆಗುತ್ತೆ.
ಬಟ್ ಯೂಶ್ವಲಿ ಇರುವಂಥದ್ದು ಸಾಮಾನ್ಯವಾಗಿ ಬೆಳಿಗ್ಗೆ 7ರಿಂದ 8, ಸಂಜೆ 7ರಿಂದ 8.
ಹೇಳಿ.
ಇದನ್ನ ನಾವು ಮಾಸ್ ಮೆಡಿಟೇಷನ್ ಅಂತ ಹೇಳ್ತೀವಿ. ಮಾಸಲ್ಲಿ ಇದು ಸ್ಪಿರಿಚುವಲ್ ಕ್ಲಾಸ್ ಅಂತ ನಡೆಯುತ್ತೆ ಎಲ್ಲರಿಗೂ ಕೂಡ. ಅದು ಬಿಟ್ಟು ಈಗ ಪ್ರತಿಯೊಬ್ಬರು ಕೂಡ ನಮ್ಮ ಹತ್ರ 1 to 1 ಬರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಇಂಡಿವಿಜುವಲ್ ಆಗಿ ಕೇರ್ ತಗೊಂಡು ಅವರ ಒಂದು ಕೇಸ್ ಏನಿದೆ, ಅವರಿಗೆ ಸಮಸ್ಯೆ ಏನಿದೆ, ಅವರಿಗೆ ಯಾವ ಥರದ ಧ್ಯಾನವನ್ನು ಮಾಡಿಸ್ಬೇಕು, ಅವರಿಗೆ ಯಾವ ಥರದ ವಿಚಾರವನ್ನು ನಾವು ತಿಳಿಸ್ಬೇಕು, ಪರ್ಸ್ನಲ್ ಕೌನ್ಸಿಲಿಂಗ್ ಏನು ಮಾಡ್ತೀವಿ ಅದನ್ನು ನಾವು ಅವರಿಗೆ ಟೈಮನ್ನು ಅವರ ಒಂದು ವೈಯಕ್ತಿಕ ಸಮಸ್ಯೆಯ ಆಧಾರದ ಮೇಲೆ, ಅವರ ಅವಶ್ಯಕತೆ ಮೇಲೆ ನಾವು ಸಮಯವನ್ನು ಫಿಕ್ಸ್ ಮಾಡಿ ಅವರಿಗೆ ಟೈಮನ್ನು ಕೊಡುವಂಥದ್ದು. ಅದು ಯೂಶ್ವಲಿ 7ರಿಂದ 12, ಸಂಜೆ 5ರಿಂದ 8.
ಓಕೆ. ಪ್ರಿಯ ವೀಕ್ಷಕರೇ, ಈಗಾಗಲೇ ಅಕ್ಕನವರು ಸಮಗ್ರವಾದಂಥ ಒಂದು ಸಂದರ್ಶನ ಕೊಡೋದ್ರ ಮೂಲಕ ಆಧ್ಯಾತ್ಮಿಕ ಕಡೆಗೆ ನಾವು ಯಾಕೆ ಹೋಗಬೇಕು, ನೆಮ್ಮದಿ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಸವಿಸ್ತರವಾಗಿ ಕೊಡಗು ಧ್ವನಿಯೊಂದಿಗೆ ಹಂಚಿಕೊಂಡಿದ್ದಾರೆ. ಇದು ಜೀವನದಲ್ಲಿ ಅಗತ್ಯವಾಗಿ ಪ್ರಸ್ತುತ ಸನ್ನಿವೇಶದಲ್ಲಿ ಅಗತ್ಯವಾಗಿದೆ, ಪ್ರತಿಯೊಬ್ಬ ನಾಗರಿಕನಿಗೂ ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿರ್ತಕ್ಕಂಥ ಅಕ್ಕನವರಿಗೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ತಮಗೂ ಕೂಡ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.